ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯ ಅವರಿಂದ ಕಿತ್ತುಕೊಳ್ಳುವುದಕ್ಕೆ ಇನ್ನಿಲ್ಲದ ಕಸರತ್ತುಗಳನ್ನು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ತೀವ್ರಗೊಳಿಸ್ತಾನೆ ಹೋಗ್ತಾ ಇದ್ದಾರೆ. ವರಿಷ್ಠರು ಈ ಸಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಮುಖ್ಯಮಂತ್ರಿಯನ್ನಾಗಿ ಸಿದ್ದರಾಮಯ್ಯ ಅವರನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಒಂದಿಷ್ಟು ಅವಧಿಗೆ ಮಾತ್ರ, ಉಳಿದ ಅವಧಿಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಡಬೇಕು ಅನ್ನುವಂತಹ ಮಾತುಕತೆಯನ್ನು ಆಡಿದರು ಅನ್ನುವಂತಹ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತವೆ. ಆದರೂ ಕೂಡ ಸಿದ್ದರಾಮಯ್ಯ ಅವರು ಅದನ್ನು ನಿರಾಕರಿಸ್ತಾ ಬಂದಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಆ ಬಗ್ಗೆ ಯಾವುದೇ ಸ್ಪಷ್ಟವಾದ ಮಾತುಗಳನ್ನು ಹೇಳ್ತಾ ಇಲ್ಲ. ಹೀಗಾಗಿ ಸಿದ್ದರಾಮಯ್ಯ ಅವರು 2.5 ವರ್ಷಗಳ ಅಧಿಕಾರದ ಅವಧಿಯನ್ನು ಪೂರೈಸಿ ಉಳಿದ 2.5 ವರ್ಷಗಳ ಅಧಿಕಾರವನ್ನು ಡಿ.ಕೆ. ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕಾಗಿ ಬರ್ತದ ಅನ್ನುವ ಮಾತುಗಳು ತೀವ್ರ ರೀತಿಯಲ್ಲಿ ಇರುವ ಹೊತ್ತಿನಲ್ಲೇ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಟುಕೊಡಬಾರ್ದು, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರೇ ಮುಂದುವರಿಯಬೇಕು, ಅದು ಸಾಧ್ಯ ಆಗದೇ ಹೋದರೆ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಇರುವಂತಹ ಇತರೆ ನಾಯಕರುಗಳಿಗೇ ಆ ಸ್ಥಾನ ಸಿಗಬೇಕು, ಯಾವುದೇ ಕಾರಣಕ್ಕೂ ಡಿ.ಕೆ. ಶಿವಕುಮಾರ್ ಅವರಿಗೆ ಆ ಹುದ್ದೆ ದೊರೆಯಬಾರದು ಅನ್ನುವಂತಹ ಪ್ರಯತ್ನದ ಭಾಗವಾಗಿ ಅನೇಕ ರೀತಿಯ ರಣತಂತ್ರಗಳನ್ನು ಎಣಿತಾ ಇದ್ದಾರೆ. ಅದರಲ್ಲಿ ಹಿಂದುಳಿದ ವರ್ಗಗಳು ಮತ್ತು ದಲಿತ ವರ್ಗಗಳ ಸಚಿವರುಗಳು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಔತಣಕೂಟವನ್ನು ಏರ್ಪಡಿಸಿದಂಥದ್ದು ಕೂಡ ಒಂದು. ಆ ಔತಣಕೂಟವನ್ನು ವರಿಷ್ಠ ಮಂಡಳಿಯಲ್ಲೇ ಆಪರೇಟ್ ಮಾಡಿದಂತಹ ಡಿ.ಕೆ. ಶಿವಕುಮಾರ್ ನಡೆಯದೇ ಇರುವಂತೆ ನೋಡಿಕೊಂಡಿದ್ದಾರೆ. ಅದರ ಜೊತೆಗೆ ಈಗ CLP ಮೀಟಿಂಗನ್ನು ಸಿದ್ದರಾಮಯ್ಯ ಅವರು ಕರೆದಿರುವುದಕ್ಕೆ ಪ್ರತಿಯಾಗಿ ಆ ಮೀಟಿಂಗ್ನಲ್ಲಿ ಹೈಕಮಾಂಡ್ ಅವರು ಕೂಡ ಹಾಜರಿರಬೇಕು ಅನ್ನುವಂತಹ ಒತ್ತಡವನ್ನು ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಸುದ್ದಿಗಳು ಕಾಂಗ್ರೆಸ್ ವಲಯದಲ್ಲೇ ದೊಡ್ಡದಾಗಿ ಕೇಳಿಸ್ಕೊಳ್ತಾ ಇದ್ದಾವೆ. ಇದರ ಬೆನ್ನಲ್ಲೇ ಇನ್ನೊಂದು ಕುತೂಹಲಕಾರಿಯಾದಂತಹ ರಾಜಕೀಯ ನಡೆ ನಡೀತಾ ಇದೆ. ಅದು ಏನಂತಂದರೆ, ಜನತಾದಳದಲ್ಲಿ ಈಗ 18 ಶಾಸಕರುಗಳು ಮಾತ್ರ ಇದ್ದಾರೆ. ಅದರಲ್ಲಿ 12 + 1 ಶಾಸಕರುಗಳನ್ನು ಸೆಳೆದುಕೊಂಡು 13 ಜನತಾದಳದ ಶಾಸಕರುಗಳು ಕಾಂಗ್ರೆಸ್ ಕಡೆಗೆ ಬಂದ್ಬಿಟ್ರೆ ಜನತಾದಳ ಇಬ್ಬಾಗ ಆಗೋದು ಖಚಿತ. ಹೀಗಾಗಿ 13 ಜನತಾದಳದ ಶಾಸಕರುಗಳನ್ನು ಕರೆದುಕೊಂಡು ತನ್ನ ಬಲವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಇನ್ನಿಲ್ಲದ ಕಸರತ್ತನ್ನು ಮಾಡ್ತಾ ಇರುವಂಥದ್ದು ನಿಜ. ಹೀಗೆ ಜನತಾದಳದ 13 ಶಾಸಕರುಗಳು ಕೂಡ ಸಂದರ್ಭ ಬಂದರೆ ತನ್ನ ಪರವಾಗಿಯೇ ನಿಲ್ಲುವಂಥವರು ಆಗಿರಬೇಕು ಅನ್ನುವ ಲೆಕ್ಕಾಚಾರವನ್ನು ಮಾಡಿಕೊಂಡೇ ಡಿ.ಕೆ. ಶಿವಕುಮಾರ್ ಅವರು ಜನತಾದಳದ ಶಾಸಕರುಗಳನ್ನು ತನ್ನ ಬೆಂಬಲಕ್ಕೆ ನಿಲ್ಲುವಂಥವರನ್ನೇ ಸೆಲೆಕ್ಟ್ ಮಾಡಿಕೊಂಡು ಅವರನ್ನು ಒಂದು ತಂಡವಾಗಿ ಕಾಂಗ್ರೆಸ್ಗೆ ಸೇರಿಸಿಕೊಂಡು ಅವರು ಅನರ್ಹತೆಯನ್ನು ಹೊಂದದೇ ಇರುವ ರೀತಿಯಲ್ಲಿ ಮಾಡುವ ತಂತ್ರವನ್ನು ಎಳಿತಾ ಇದ್ದಾರೆ. ಅದಕ್ಕೆ ಪೂರಕವಾದ ಎಲ್ಲ ಸನ್ನಾಹಗಳು ಕೂಡ ನಡೀತಲೇ ಇವೆ. ಈ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲದೆ ಇಲ್ಲದೆ ಇರುವಂತಹ ವಿಷಯವೇನೂ ಅಲ್ಲ. ಹೀಗೆ ಜನತಾದಳದಿಂದ ಶಾಸಕರ ಬೆಂಬಲ ಡಿ.ಕೆ. ಶಿವಕುಮಾರ್ ಅವರಿಗೆ ಸಿಕ್ಕಿಬಿಟ್ರೆ ಕಾಂಗ್ರೆಸ್ನಲ್ಲಿ ತನ್ನ ಬೆಂಬಲಿಗರನ್ನು ಸೇರಿಸಿಕೊಂಡು ಡಿ.ಕೆ. ಶಿವಕುಮಾರ್ ಶಾಸಕರ ಬಲವನ್ನು ವೃದ್ಧಿಸಿಕೊಂಡು ನಾನು ಮುಖ್ಯಮಂತ್ರಿ ಆಗ್ತೇನೆ ಅನ್ನುವ ಸೆಡ್ಡನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಒಡ್ಡೋದು ಸಲೀಸಾಗ್ಬಿಡ್ತದೆ. ಹೀಗಾಗಿಯೇ ಡಿ.ಕೆ. ಶಿವಕುಮಾರ್ ಅವರ ಬಣದಲ್ಲಿ ಹೆಚ್ಚು ಶಾಸಕ ಬಲ ಇಲ್ಲದೇ ಇರುವಂತೆ ನೋಡಿಕೊಳ್ಳಬೇಕಾದಂತಹ ಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಉಂಟಾಗಿದೆ. ಪ್ರಸ್ತುತದಲ್ಲಿ ಕಾಂಗ್ರೆಸ್ನಲ್ಲಿ ಬಹುತೇಕ ಶಾಸಕರುಗಳ ಬೆಂಬಲ ಸಿದ್ದರಾಮಯ್ಯ ಪರವಾಗಿಯೇ ಇದೆ ಹೊರತು ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಇಲ್ಲ. ಹೀಗಾಗಿಯೇ ಡಿ.ಕೆ. ಶಿವಕುಮಾರ್ ಅವರು ತನ್ನ ಬಲವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಜನತಾದಳದಿಂದ ಒಂದು ಗುಂಪನ್ನು ತನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಮೂಲಕ ತನ್ನ ಶಾಸಕ ಬಲದ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ತಡೆಗಟ್ಟಬೇಕಾದಂತಹ ಅನಿವಾರ್ಯ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರು ಸಿಲುಕಿಕೊಂಡಿದ್ದಾರೆ. ಯಾವತ್ತಿಗೂ ಕೂಡ ಸಿದ್ದರಾಮಯ್ಯ ಅವರು ಜನತಾದಳ ನನ್ನನ್ನು ಸಿಎಂ ಮಾಡೋದಕ್ಕೆ ತಪ್ಪಿಸ್ಬಿಡ್ತು, ಆ ಪಕ್ಷ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಗಂಭೀರ ಆರೋಪಗಳನ್ನು ಜನತಾದಳದ ಬಗ್ಗೆ ಆಗಿಂದಾಗ್ಗೆ ಮಾಡ್ತಾನೆ ಇರ್ತಾರೆ. ಜನತಾದಳ ಉಳಿಯೋಕ್ಕೆ ಅವಕಾಶವೇ ಇಲ್ಲ ಅನ್ನುವಂತಹ ಗಟ್ಟಿ ಮಾತುಗಳನ್ನು ಹೇಳ್ತಾನೆ ಇದ್ದಾರೆ. ಆದರೆ ಈಗ ಡಿ.ಕೆ. ಶಿವಕುಮಾರ್ ಅವರು ಜನತಾದಳದಿಂದ 12 ಅಥವಾ 13 ಶಾಸಕರುಗಳನ್ನು ಕಾಂಗ್ರೆಸ್ಗೆ ಬರಮಾಡಿಕೊಂಡು ಅವರೆಲ್ಲ ತನ್ನ ಪರವಾಗಿ ನಿಲ್ಲುವಂತೆ ಮಾಡಿಕೊಂಡ್ಬಿಟ್ರೆ ಆಗ ಸಹಜವಾಗಿಯೇ ಮುಖ್ಯಮಂತ್ರಿ ಸ್ಥಾನದ ರೇಸ್ನಲ್ಲಿ ಇರುವಂತಹ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಕ್ಕೆ ಇರುವ ಶಾಸಕರ ಸಂಖ್ಯೆ ಹೆಚ್ಚಳ ಆಗಿಬಿಡ್ತದೆ. ಅದು ಹೆಚ್ಚು ಆದಷ್ಟು ಸಿದ್ದರಾಮಯ್ಯ ಅವರಿಗೆ ಮೈನಸ್ ಆಗ್ತದೆ. ಹೀಗಾಗಿ ಸಿದ್ದರಾಮಯ್ಯ ಅವರೇ ಈಗ ಜನತಾದಳದ ಶಾಸಕರುಗಳನ್ನು ಆ ಪಕ್ಷವನ್ನು ಬಿಟ್ಟು ಬರದೇ ಇರುವಂತೆ ನೋಡಿಕೊಳ್ಳುವಂತಹ ಕಾರ್ಯವನ್ನು ಮಾಡುವ ಅನಿವಾರ್ಯ ಸ್ಥಿತಿಯಲ್ಲಿ ಸಿಲುಕಿಕೊಂಡುಬಿಟ್ಟಿದ್ದಾರೆ. ಇದುವರೆಗೂ ನಾನು ಈಗಾಗಲೇ ಹೇಳಿದಾಗೆ ಜನತಾದಳ ಇನ್ನಿಲ್ಲದಂತೆ ಆಗ್ತದೆ ಅಂತ ಏನು ಹೇಳ್ತಾರೋ ಸಿದ್ದರಾಮಯ್ಯ, ಈಗ ಅವರನ್ನೇ ತಮ್ಮ ಅಧಿಕಾರದ ಕುರ್ಚಿಯನ್ನು ಭದ್ರಪಡಿಸಿಕೊಳ್ಳುವ ಸಲುವಾಗಿ ಕಾಂಗ್ರೆಸ್ಗೆ ಡಿ.ಕೆ. ಶಿವಕುಮಾರ್ ಮೂಲಕ ಸೇರೋದಕ್ಕೆ ರೆಡಿಯಾಗಿರುವಂತಹ ಜನತಾದಳದ ಶಾಸಕರುಗಳನ್ನು ಕಾಂಗ್ರೆಸ್ಗೆ ಬರದಂತೆ ತಡೆಯುತ್ತಾ ಜನತಾದಳದಲ್ಲೇ ಇರುವಂತೆ ನೋಡಿಕೊಳ್ಳುವಂತೆ ಮಾಡುವ ರಕ್ಷಕರಾಗಿ ಬಿಟ್ಟಿದ್ದಾರೆ. ಅಂದರೆ ಈಗ ಸಿದ್ದರಾಮಯ್ಯ ಅವರು ಖುದ್ದಾಗಿ ಅನಿವಾರ್ಯವಾಗಿ ಪರಿಸ್ಥಿತಿಯ ಕೈಗೊಂಬೆಯಾಗಿ ಜನತಾದಳದ ಶಾಸಕರುಗಳನ್ನು ರಕ್ಷಿಸುವಂತಹ ಮತ್ತು ಜನತಾದಳ ಛಿದ್ರ ಆಗದೇ ಇರುವಂತೆ ನೋಡಿಕೊಳ್ಳುವ ಮೂಲಕ ತನ್ನ ಮುಖ್ಯಮಂತ್ರಿ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳಬೇಕಾದಂತಹ ಸ್ಥಿತಿಗೆ ಸಿಲುಕಿಕೊಂಡುಬಿಟ್ಟಿದ್ದಾರೆ. ಇದು ಒಂದು ರೀತಿ ರಾಜಕೀಯ ವಿಪರ್ಯಾಸವೇ ಸರಿ. ಯಾರು ಜನತಾದಳ ಇಲ್ಲದಂತೆ ಮಾಡ್ತೇನೆ, ಜನತಾದಳ ನನಗೆ ಮೋಸ ಮಾಡಿದೆ ಅನ್ನುವ ಮಾತನ್ನು ದಿನಂಪ್ರತಿ ಹೇಳ್ತಾ ಜನತಾದಳದ ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ದರೋ ಅದೇ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿಕೊಳ್ಳುವುದಕ್ಕೆ ಮತ್ತು ಆ ಸ್ಥಾನವನ್ನು ತನ್ನಿಂದ ಕಿತ್ತುಕೊಳ್ಳೋದಕ್ಕೆ ಡಿ.ಕೆ. ಶಿವಕುಮಾರ್ ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಜನತಾದಳದ ಶಾಸಕರುಗಳನ್ನು ಒಂದು ಗುಂಪಾಗಿ ಕಾಂಗ್ರೆಸ್ಗೆ ಸೇರಿಸಿಕೊಂಡು ತನ್ನ ಶಾಸಕರ ಬಲ ಹೆಚ್ಚಿಸಿಕೊಳ್ಳುವುದನ್ನು ತಡೆಯುವುದಕ್ಕಾಗಿ ಸಿದ್ದರಾಮಯ್ಯ ಅವರು ಅನಿವಾರ್ಯವಾಗಿ ಈಗ ಜನತಾದಳ ಒಡೆಯದೇ ಇರುವಂತೆ ನೋಡಿಕೊಳ್ಳುವಂತಹ ಅನಿವಾರ್ಯ ಕಾರ್ಯವನ್ನು ತಾನೇ ಮಾಡಬೇಕಾಗಿ ಬಂದಿರುವಂಥದ್ದು ನಿಜಕ್ಕೂ ಒಂದು ರೀತಿಯ ರಾಜಕೀಯ ವಿಪರ್ಯಾಸ ಅನ್ನೋದು ನಿಜ. ಈ ಬೆನ್ನಲ್ಲೇ ಡಿ.ಕೆ. ಶಿವಕುಮಾರ್ ಅವರು ಜನತಾದಳದ ಶಾಸಕರುಗಳನ್ನು ಸೆಳೆದುಕೊಳ್ಳೋದಕ್ಕೆ ಮತ್ತು ದೇವರುಗಳನ್ನು ನಂಬುವ ಅವರು ವಿವಿಧ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆಗಳನ್ನು ಮಾಡುವುದರ ಜೊತೆಗೇ ಹೈಕಮಾಂಡ್ನಲ್ಲಿ ಇರುವಂತಹ ತನ್ನ ಬಲವನ್ನು ಬಳಸಿಕೊಂಡು ಸಿದ್ದರಾಮಯ್ಯ ಮತ್ತು ಅವರ ಪರವಾಗಿ ನಿಂತಿರುವಂತಹ ಸಚಿವರು, ಶಾಸಕರುಗಳನ್ನು ಕುಗ್ಗಿಸುವಂತಹ ಪ್ರಯತ್ನದಲ್ಲಿ ತೊಡಗಿಕೊಂಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರಿಂದಲೇ ಜನತಾದಳ ಇಬ್ಬಾಗ ಆಗದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿಬಿಡ್ತದೆ. ಇದರಿಂದಾಗಿಯೇ ಮುಂದಿನ ದಿನಗಳಲ್ಲಿ ಜನತಾದಳ ಇಬ್ಬಾಗ ಆಗದೇ ಇರುವಂತಹ ಸುರಕ್ಷಿತ ತಂಡವಾಗಿಯೇ ಉಳಿಯುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇದು ನಿಜಕ್ಕೂ ತಾನಾಗಿಯೇ ಬಯಸದೆ ಬಂದಂತಹ ಭಾಗ್ಯ ಜನತಾದಳಕ್ಕೆ ಆಗಿದೆ. ಖುದ್ದಾಗಿ ಸಿದ್ದರಾಮಯ್ಯ ಅವರೇ ಜನತಾದಳದ ರಕ್ಷಕರಾಗಿ ನಿಂತಿರುವಂಥದ್ದು, ಜನತಾದಳದ ಶಾಸಕರುಗಳು ಆ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ಗೆ ಬರದಂತೆ ತಡಿತಾ ನಿಂತಿರುವ ಮೂಲಕ ಜನತಾದಳದ ರಕ್ಷಕರಾಗಿ ಬದಲಾಗಿರುವಂಥದ್ದು ನಿಜಕ್ಕೂ ರಾಜಕೀಯದ ವಿಶೇಷ ಆಗಿದೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.